ಈಗ ಮುಂದಿನ ಜಿಲ್ಲಾ ಪಂಚಾಯತ್ ಮತ್ತು ಶಾ- ತಾಲೂಕ್ ಪಂಚಾಯತ್ ಚುನಾವಣೆ
ಸರ್, ಸ್ಥಳೀಯ ಚುನಾವಣೆಗಳಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಇರುತ್ತಾ?
ಇರಪ್ಪ ಹಂಗೆಲ್ಲ.
ನೋಡ ನೋಡ
ಜೆಡಿಎಸ್ ಬಿಜೆಪಿ ಮೈತ್ರಿ ಸ್ಥಳೀಯ ಚುನಾವಣೆಗಳಲ್ಲಿ ಇರುತ್ತಾ, ಮುಂದುವರಿತದ?
ಜನತಾದಳ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿಯ ಸಮ್ಮಿಲನ ಏನಿದೆ, ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಇತ್ತೀಚೆಗೆ ಹನ್ನೊಂದು ವರ್ಷ ಅವರು ಆಡಳಿತವನ್ನು ಮಾಡಿರ್ತಕ್ಕಂಥ ಒಂದು ಪೂರೈಸಿರ್ತಕ್ಕಂಥ ದಿನ ಇತ್ತೀಚೆಗೆ ನಾವೇನು ನೋಡಿದ್ವಿ, ತಾವೆಲ್ಲ ಗಮನಿಸ್ಕೊಂಡು ಬಂದಿರ್ಬೋದಣ್ಣ. ಜಾತ್ಯತೀತ ತತ್ವ ಸಿದ್ಧಾಂತದ ಮೇಲೆ ನಮ್ಮ ಪಕ್ಷವನ್ನು ಕಟ್ಟಿದ್ದೇವೆ. ನಮ್ಮ ತತ್ವ ಸಿದ್ಧಾಂತಗಳಲ್ಲಿ ಯಾವುದೇ ಬದಲಾವಣೆಗಳಿರೋದಿಲ್ಲ. ನಾವೆಲ್ಲ ಸಮುದಾಯಗಳು ಸಮಾಜವನ್ನು ಒಗ್ಗೂಡಿಸಿ ನಾವು ಜೊತೆನಲ್ಲಿ ಕರ್ಕೊಂಡು ಹೋಗ್ತೇವೆ. ಆದರೆ ಒಂದು, ದೇವೇಗೌಡರು ಸಾಹೇಬರು ಬಹುಶಃ ಇಷ್ಟು ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಿನಲ್ಲಿ ಪ್ರಪ್ರಥಮವಾಗಿ ಮನಸ್ಪೂರ್ವಕವಾಗಿ, ಯಾಕೆಂದರೆ ದೇವೇಗೌಡರು ಸಾಹೇಬರು ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ತಿರುವು ಪಡ್ಕೊಳ್ತಕ್ಕಂಥ ವ್ಯಕ್ತಿತ್ವ ಅಲ್ಲ, ರಾಜ್ಯದ ಜನತೆನೂ ಕೂಡ ನೋಡಿದ್ದಾರೆ. ಅವರಲ್ಲಿ ಒಂದು ಸ್ಪಷ್ಟತೆ ಇದೆ. ಅವರ ನಿರ್ಧಾರದಲ್ಲಿ ಅತ್ಯಂತ ಸ್ಪಷ್ಟವಾಗಿ ತಗೊಂಡಿರ್ತಕ್ಕಂಥ ನಿರ್ಧಾರ. ಹಾಗಾಗಿ ಜನತಾದಳ ಇರ್ಬೋದು, ಬಿ ಜೆ ಪಿ ಇರ್ಬೋದು, ತಾವು ಕೇಳಿದಂಥ ಪ್ರಶ್ನೆಗೆ ನಮ್ಮ ಯಾವುದೇ ಒಂದು ಮಿತ್ರತ್ವದಲ್ಲಿ ಸ್ಥಳೀಯ ಚುನಾವಣೆ ನೀವು ಪ್ರಶ್ನೆ ಮಾಡಿದ್ದೀರಣ್ಣ. ಸ್ಥಳೀಯ ಚುನಾವಣೆ ಏನಾಗ್ತದೆ, ಇದು ಕಾರ್ಯಕರ್ತರ ಚುನಾವಣೆ, ಸ್ಥಳೀಯ ಚುನಾವಣೆ. ಎರಡು ಪಕ್ಷದಲ್ಲಿ ಝೆಡ್ ಪಿ ಟಿ ಪಿ ಚುನಾವಣೆ ಬಂದಾಗ ಆಕಾಂಕ್ಷಿತರು ಜಾಸ್ತಿ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ, ಸರ್ವೇ ಸಾಮಾನ್ಯ ಎಲ್ಲ ಪಕ್ಷಗಳಲ್ಲೂ ಇರ್ತಾರೆ. ಹಾಗಾಗಿ ಇದು ಪಕ್ಷದ ಮುಖಂಡರುಗಳ ಜೊತೆನೂ ಕೂತು ಚರ್ಚೆ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿ ಯಾವುದೇ ಇತ್ಯರ್ಥಗಳು ತೀರ್ಮಾನಗಳಾಗಬೇಕಾದ್ರೆ ದೆಹಲಿಯ ರಾಷ್ಟ್ರೀಯ ನಾಯಕರಿದ್ದಾರೆ, ನಮ್ಮ ವರಿಷ್ಠರು ದೇವೇಗೌಡರು ಸಾಹೇಬರಿದ್ದಾರೆ, ನಮ್ಮ ನಾಯಕರಂತ ಕುಮಾರಣ್ಣ ಅವರಿದ್ದಾರೆ. ಕೂತ್ಕೊಂಡು ಸೂಕ್ತವಾದಂಥ ಸಮಯದಲ್ಲಿ ಸೂಕ್ತವಾದಂಥ ನಿರ್ಧಾರ ತಗೊಳ್ತೇವೆ.
ಸರ್, ಈಗ ನಿಮ್ಮ ಮೈತ್ರಿ ಪಕ್ಷ ಏನಿದೆ, ಬಿಜೆಪಿ ಏನಿದೆ, ಮೈತ್ರಿ ಸಿದ್ಧಾಂತವನ್ನು ಪಾಲನೆ ಮಾಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ರಾಜ್ಯದಲ್ಲಿ ಯಾವುದೇ ಪ್ರತಿಭಟನೆಗಳಾಗಲಿ ಮಾಡೋ ಸಂದರ್ಭದಲ್ಲಿ ನಿಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಿಮ್ಮನ್ನು ಕಡೆಗಣಿಸಿ ಅವರು ಪ್ರತಿಭಟನೆ ಮಾಡ್ತಾರೆ. ಹಿಂಗಾಗಿ ನಿಮ್ಮ ಪಕ್ಷ ಹೆಂಗೆ ಸಂಘಟನೆ ಹೆಂಗಾಗ್ತದೆ? ನೀವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲು ಅವ್ರು ನಿರ್ಲಕ್ಷ್ಯ ಮಾಡಿದರೆ?
ನಾವು we are a part of N D A. ನಾವು ಎನ್ ಡಿ ಎ ಅಲಯನ್ಸ್ನ ಪಾರ್ಟ್ನರ್ ಆಗಿದ್ದೇವೆ. ನಮ್ಮ ಪಕ್ಷ, ನಾವು ಒಂದು ರಾಜಕೀಯ ಪಕ್ಷವಾಗಿ ನಾವು ಕೆಲವೊಂದಷ್ಟು ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಹೋರಾಟಗಳು ಕೈಗೆ ಎತ್ಕೊಳ್ಬೇಕಾಗ್ತದೆ. ಒಂದಷ್ಟು ಸಂದರ್ಭದಲ್ಲಿ ನಾವು ಕಾಯ್ಲಿಕ್ಕಾಗೋದಿಲ್ಲ ಅಥವಾ ಅವ್ರ ಕಾಯ್ಲಿಕ್ಕಾಗೋದಿಲ್ಲ, ಈ ಕೂಡಲೇ ನಾವು ರಿಯಾಕ್ಟ್ ಆಗಬೇಕಾಗ್ತದೆ. ಸಿಚುವೇಶನ್ಗಳು ಆ ರೀತಿ ನಮ್ಮ ಕಣ್ಮುಂದೆ ಕಂಡು ಬರ್ತದೆ. ಅಂಥ ಸಂದರ್ಭಗಳಲ್ಲಿ ನಾವು ಪ್ರತ್ಯೇಕವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಸತ್ಯ. ಬಟ್ ಒಂದಂತೂ ಸತ್ಯ, ಒಂದು ತಾವೇ ನೋಡಿದ್ದೀರಿ, ರಾಜ್ಯದಲ್ಲಿ ಮೂಡ ವಿಚಾರವಾಗಿ ಒಟ್ಟಾಗೆ ಪಾದಯಾತ್ರೆಯನ್ನು ಮಾಡಿದ್ವಿ, ಪ್ರತಿಭಟನೆಯನ್ನು ಮಾಡಿದ್ವಿ, ಸರ್ಕಾರದ ವಿರುದ್ಧವಾಗಿ ಧ್ವನಿಯನ್ನು ಎತ್ತಿದ್ವಿ. ಅದರ ಮುಂದುವರೆದ ಭಾಗವಾಗಿ ವಿಧಾನಸೌಧದಲ್ಲೂ ಕೂಡ ನಾವು ಒಟ್ಟಾಗೆ ಇದ್ದೇವೆ. ನಾವು ಅಲ್ಲಿ ಯಾವುದೇ ರೀತಿ ನಮ್ಮಲ್ಲಿ ಯಾವುದೇ ಅಪಸ್ವರಗಳಾಗಲಿ ಅಸಮಾಧಾನಗಳಾಗಲಿ ಇದು ಯಾವುದೇ ರೀತಿ ಎಡೆ ಮಾಡಿಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಒಂದು ಏನಂದರೆ ಬಹುತೇಕರಲ್ಲಿ ಒಂದು ಒಪಿನಿಯನ್ ಇದೆ, ಒಂದು ಇಮಿಡಿಯೇಟಾಗಿ ಕೋರ್ಡಿನೇಷನ್ ಒಂದು ಕಮಿಟಿ ಆಗಬೇಕು, ಸಮನ್ವಯತೆಯ ದೃಷ್ಟಿಯಿಂದ ಕೋರ್ಡಿನೇಷನ್ ಕಮಿಟಿ ಅತಿ ಶೀಘ್ರದಲ್ಲೇ ಆಗಬೇಕು ಅಂತಕ್ಕಂಥದ್ದು ಎರಡು ಪಕ್ಷದ ಮುಖಂಡರುಗಳ ಕಾರ್ಯಕರ್ತರೆಲ್ಲ ಬಯಕೆ ಇದೆ. ಮುಂದಿನ ದಿನಗಳಲ್ಲಿ ಅದೆಲ್ಲ ಕೂತ್ ಬಗೆಹರಿಸ್ತೀವಿ.
ಸರ್, ಈಗ ರಾಜ್ಯದಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ಸಾವಿಗೆ ಸಂಬಂಧಪಟ್ಟಂಗೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ಸಾವಿಗೆ ಸಂಬಂಧಪಟ್ಟಂಗೆ ರಾಜಕೀಯ ಷಡ್ಯಂತ್ರ ಇದೆ ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ.
ನನಗೆ ನಾನು ತಿಳಿದು ಮಾತಾಡ್ತೀನಿ, ನಾನು ತಿಳಿದು ಮಾತಾಡ್ತೀನಿ.
ಸರ್, ಈಗ ರಾಯಚೂರು ರಾಯಚೂರು ಜಿಲ್ಲೆಯಲ್ಲಿ ಜನತಾದಳಕ್ಕೆ ಮೊದಲಿನ ಕಳೆದ ಹಲವಾರು ವರ್ಷಗಳಿಂದ ಬೇಸಿದೆ. ಇಲ್ಲಿ ಯಾವಾಗ ಮೂರು ಜನ ನಾಲ್ಕು ಜನ ಎಮ್ ಎಲ್ ಎಗಳು ಆಯ್ಕೆಯಿಂದ ಮಾಡಿದ್ದಾರೆ. ಆದರೆ ಟಿಕೆಟ್ ಹಂಚಿಕೆಯಲ್ಲಿ ಆದಂಥ ತಾರತಮ್ಯಗಳು ಮತ್ತು ಸರ್ಕಾರ ಇಲ್ಲ ಸಂದರ್ಭದಲ್ಲಿ ಪಕ್ಷದ ಸಂಘಟನೆಗೆ ಮಾಡ್ತಕ್ಕಂಥ ನಿರ್ಲಕ್ಷ್ಯದಿಂದಾಗಿ ರಾಯಚೂರು ಜಿಲ್ಲೆಯಲ್ಲಿ ಜನತಾದಳ ಅಷ್ಟೊಂದು ಪ್ರಾಬಲ್ಯ ಆಗ್ತಾ ಇಲ್ಲ. ಮತದಾರರು ನಿಮ್ಮ ಪರವಾಗಿದ್ರೂ ನೀವು ಅದನ್ನು ಎನ್ಗೇಜ್ ಮಾಡ್ಕೊಂಬ ಆಗ್ತಿಲ್ಲ ಒಂದು ಭಾವನೆ ಇದೆ. ಈ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಜೆ ಡಿ ಎಸ್ ಮತ್ತೊಂದಷ್ಟು ಪ್ರಾಬಲ್ಯ ಮಾಡಕ್ಕೆ ಟಿಕೆಟ್ ಹಂಚಿಕೆಯಲ್ಲಿ ಬಹಳಷ್ಟು ತಾರತಮ್ಯಗಳಾಗ್ತವೆ ಕೊನೆಯಲ್ಲಿ.
ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಇದೇ ಉದ್ದೇಶದಿಂದ. ಯಾವ ಕಾರಣಕ್ಕೂ ನಾವು ಯಾವುದೋ ಒಂದು ಭಾಗಕ್ಕೆ ಸೀಮಿತವಾಗಿ ಇರ್ತಕ್ಕಂಥ ಪಕ್ಷ ಎಲ್ಲ ಇದು. ರಾಜ್ಯಾದ್ಯಂತ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಇವತ್ತು ಪಕ್ಷಕ್ಕೆ ಅನೇಕ ಸಂದರ್ಭದಲ್ಲಿ ಆಶೀರ್ವಾದ ಮಾಡಿದ್ದಾರೆ, ಅಭ್ಯರ್ಥಿಗಳಿಗೆ ಒಳ್ಳೆ ಮತಗಳು ಕೊಟ್ಟಿದ್ದಾರೆ. ಅದು ಒಂದೊಂದ್ಸಲಿ ಸೀಟ್ಗಳಾಗಿ ಪರಿವರ್ತನೆ ಆಗದೆ ಹೋಗಿರ್ಬೋದು. ಆದರೆ ಪಕ್ಷ ತಾವು ಹೇಳ್ದಂಗೆ ಸರ್, ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ರಾಯಚೂರು ಜಿಲ್ಲೆನಲ್ಲಿ ಭಾಳ ಪ್ರಬಲವಾಗಿದೆ, ಬಲಿಷ್ಠವಾಗಿದೆ. ಹಾಗಾಗಿ ಸಂಘಟನೆ ದೃಷ್ಟಿಯಿಂದ ಇನ್ನು ಮೂರು ವರ್ಷ ಇದೆ ಚುನಾವಣೆಗೆ, ಯಾವುದೇ ವಿಚಾರ ಇರ್ಬೋದು. ಆಮೇಲೆ ರಾಜಾ ವೆಂಕಟಪ್ಪ ನಾಯಕ್ ಅವರು ಮತ್ತು ನಾಡಗೌಡರು ಸಾಹೇಬರು ಇವತ್ತು ಇಲ್ಲಿಬ್ಬರು ಕೂತಿದ್ದಾರೆ. ಇವತ್ತು ಒಂದು ಸನ್ ಒಂದು ನಾನು ವಿಚಾರವನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾವೇನು ಐದು ಗ್ಯಾರಂಟಿಗಳ ಬಗ್ಗೆ ಸಮರ್ಪಕವಾಗಿ ರಾಜ್ಯದ ಜನತೆಗೆ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಥ ಗ್ಯಾರಂಟಿಗಳು ತಿಂಗಳ ತಿಂಗಳ ಹೆಣ್ಮಕ್ಳು ಅದೆಂಥದ್ದು ಗೃಹಲಕ್ಷ್ಮಿ ಅಂದರು, ಮತ್ತು ಗೃಹ ಜ್ಯೋತಿ ಅಂದರು, ಯುವ ನಿಧಿ ಅಂದರು, ಯಾವ ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ಅಂದಾಗ, ಆಗ ಇನ್ನೂ ವಿಧಾನಸೌಧ ನಡೀತಾ ಇದ್ದ ಸೆಷನ್ ಇತ್ತು. ಆ ಸಂದರ್ಭದಲ್ಲಿ ನಾವು ಬೆಂಗಳೂರಿನಲ್ಲಿ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಹೋರಾಟ, ಇಡೀ ಜಿಲ್ಲಾದ್ಯಂತ ಎಲ್ಲ ಜಿಲ್ಲಾಧ್ಯಕ್ಷಗಳ ಕರೆ ಕೊಟ್ಟು ಹೋರಾಟವನ್ನು ಕೈಗೆತ್ಕೊಂಡಿದ್ದೇವೆ. ಒಟ್ಟಾರೆಯಾಗಿ ಪಕ್ಷ ಬಂದಿರತಕ್ಕಂಥದ್ದು ಹೋರಾಟದ ಹಿನ್ನೆಲೆಯಲ್ಲಿ ಅದನ್ನು ಮುಂದುವರಿಸ್ತೇವೆ ಸರ್.
ಸರ್, ಈಗ ಜೆಡಿಎಸ್ ಶಾಸಕರು ಅನುದಾನ ಕೊಡುವಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ ಅಂತ ಹೇಳಿ ನಿಮ್ಮದೇ ಪಕ್ಷದ ಶಾಸಕರು ಆರೋಪ ಮಾಡಿದ್ರು ಮೊನ್ನೆ.
ಇದು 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 ಹೆಂಗಿದೆ ಅಂದ್ರೆ ಇವತ್ತು ಮಜಾ, ಕಳೆದ ಒಂದು ವಾರ ಹತ್ತು ದಿನದಿಂದ ಕಾಂಗ್ರೆಸ್ನ ಶಾಸಕರೇನು ಒಂದ್ಸಲಿ ಎರಡು ಸಲ ಗೆದ್ದಿರ್ತಕ್ಕಂಥ ಶಾಸಕರಲ್ಲ, ಒಬ್ಬೊಬ್ಬರು ಆರಾರು ಬಾರಿ ಏಳು ಏಳು ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು. ಅವರೇ ಇವತ್ತು ಬೇಸತ್ತಿ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಸ್ವಪಕ್ಷೀಯರೇ ಇವತ್ತು ನಾವು ಹೆಂಗೆ ಜನ ನಮಗೆ ಮತ ನೀಡಿದ್ದಾರೆ, ನಾವು ಹೆಂಗೋಗಿ ಓಟ್ ಕೇಳೋದು? ಜನ ನಮ್ಮನ್ನು ನಂಬಿ ಇಷ್ಟೆಲ್ಲ ಓಟಾಗಿ ಗೆಲ್ಸವ್ರೆ, ಏನೋ ಕಾಂಗ್ರೆಸ್ ಮೇಲೆ ಪಾಪ ಜನ ಭರವಸೆ ಇಟ್ಟವ್ರೆ, ನಾವು ಹೆಂಗೆ ಅವ್ರಿಗೆ ಉತ್ತರ ಕೊಡೋದು, ಮಖ ತೋರಿಸೋದು? ಇಲ್ಲಿ ನಮ್ಗೆ ಯಾವುದೋ ಒಂದು ರಸ್ತೆಗಳು ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಚರಂಡಿ ವ್ಯವಸ್ಥೆ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಶಾಲಾ ಕಟ್ಟಡಗಳು ಕಟ್ಲಿಕ್ಕೆ ಆಗ್ತಾ ಇಲ್ಲ, ಆಸ್ಪತ್ರೆಗಳಲ್ಲಿ ಕನಿಷ್ಠ ಪಕ್ಷ ಕಟ್ಟಡ ಕಟ್ಟದಿರಲಿ ಇವತ್ತು ಡಾಕ್ಟರ್ಗಳಿಗೆ ಸಂಬಳ ಕೊಡ್ಲಿಕ್ಕೆ ಸರ್ಕಾರದ ಕಡೆಯಿಂದ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಲಿ ನಾವಿದೀವಿ ಅಂತ ಇದು ಒಂದು ಭಾಗ. ಮತ್ತೆ ಪಾಪ ಇನ್ನೊಬ್ರು ಹೇಳ್ತಾರೆ, ಈ ವಸತಿ ಇಲಾಖೆಯಲ್ಲಿ ಮಂತ್ರಿಗಳಿಗೆ ಅವರ ಪಕ್ಷದ ಶಾಸಕರು ಹೋಗಿ ಭೇಟಿ ಮಾಡಿ ಅರ್ಜಿ ಕೊಟ್ರೆ ನನಗೆ ಈ ಥರ ವಸತಿ ಒದಗಿಸ್ಕೊಡಿ ಅಂತ, ಅವ್ರನ್ನ ಪಾಪ ಹೇಳೋರು ಕೇಳೋರು ಯಾರೂ ಇಲ್ಲ. ಅದೇ ಪಾಪ ಯಾರೋ ಮಧ್ಯವರ್ತಿಗಳನ್ನ ಹಿಡ್ಕೊಂಡು ಅವ್ರ ಕ್ಷೇತ್ರದವರು ಕೆಲವೊಂದಷ್ಟು ಪಂಚಾಯತಿ ಮೆಂಬರ್ಗಳು ಹೋದ್ರಂತೆ, ಅವ್ರು ಯಾವುದೋ ಕಾಂಟ್ಯಾಕ್ಟಲ್ಲಿ ಅದೊಂದು ನೆಟ್ವರ್ಕ್ಗಳಿರ್ತಾವಲ್ಲ ಪಾಪ, ಡೀಲರ್ಸ್ದೊಂದು ನೆಟ್ವರ್ಕ್ ಇದೆ ಸರ್ಕಾರದಲ್ಲಿ, ನೇರವಾಗಿ ಮಾಡೋಕ್ಕಾಗಲ್ವಲ್ಲ, ಬ್ರೋಕರ್ ಇಡಬೇಕಲ್ಲ ಮಧ್ಯದಲ್ಲಿ, ಅವನಿಗೊಂದು ಬ್ರೋಕರೇಜು, ಮಿನಿಸ್ಟ್ರಿಗೊಂದು ಪರ್ಸೆಂಟೇಜು, ಇನ್ನು ಪಾಪ ಯಾರ್ಯಾರೋ ಪಾಲ್ದಾರರುಗಳು ಇರ್ತಾರೆ ಬಿಡಿ. ಅಂತಿಮವಾಗಿ ಇಲ್ಲಿ ಯಾರ್ಯಾರು ಫಲಾನುಭವಿಗಳಾಗಿ ಗುರುತಿಸ್ಕೊಳ್ಬೇಕಾಗ್ತದೆ, ಅವ್ರಿಗೆ ಫಲ ಸಿಕ್ತಿರ ಅವ್ರು ಬೀದಿ ಪಾಲಾಗ್ತಾ ಇದ್ದಾರೆ ಇವತ್ತು. ನಿಂತ ಪರಿಸ್ಥಿತಿ ಸರ್ಕಾರ ನಡೀತಾ ಇದೆ. ಹಾಗಾಗಿ ನಮ್ಮ ಶಾಸಕರೇನು ಹೆಚ್ಚಾಗಿ ನಿರೀಕ್ಷೆಗಳೇನು ಇಟ್ಕೊಂಡಿಲ್ಲ ಸರ್ಕಾರದ ಕಡೆಯಿಂದ ಅನುದಾನ ಬರುತ್ತೆ ಅಂತ. ಅವರು ವೈಯಕ್ತಿಕವಾಗಿ ಅವ್ರ ಹೋರಾಟ ಇಪ್ಪತ್ನಾಲ್ಕು ತಾಸು ಜನಗಳ ಮಧ್ಯೆ ಇದು ಕೆಲಸ ಮಾಡ್ತಾ ಇದ್ದಾರೆ.
ಸರ್, ನಿನ್ನೆ ರಾಜಣ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಏನಾದ್ರು ಸೆಪ್ಟೆಂಬರ್ ನಲ್ಲಿ ರಾಜಕೀಯ ಸುನಾಮಿ ಸೃಷ್ಟಿಯಾಗುತ್ತೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
<laughs> ರಾಜಣ್ಣ ಅವರು ಅಷ್ಟೇ ಅಲ್ಲ, ಸಾಕಷ್ಟು ಜನ ಕಾಂಗ್ರೆಸ್ನ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಹಿರಿಯ ಮಂತ್ರಿಗಳು ಬಹುಶಃ ಮುಂದೆ ಅದು ಏನೇನು ಅಲ್ಲೋಲ ಕಲ್ಲೋಲ ಆಗ್ತದೋ ಈ ರಾಜ್ಯದಲ್ಲಿ, ಸರ್ಕಾರದ ಒಳಗಡೆ ಏನು ಹಲವಾರು ಭಿನ್ನಾಭಿಪ್ರಾಯಗಳು, ಹಲವಾರು ತಂಡಗಳು ಒಳಗಡೆನೆ ಭುಗಿಲೆದ್ದಿದೆಯಲ್ಲ, ಮುಂದೆ ಅದು ಏನೇನಾಗ್ತದೋ ಏನೋ ಕಾದ್ ನೋಡೋದನ್ನ ನಾನು ಅದ್ರ ಬಗ್ಗೆ ಈಗೇನು ಚರ್ಚೆ ಮಾಡೋದು.
ಅಲ್ಲ, ಸಿ ಎಂ ಅವರು ಹೋದ ಅವಧಿಗಿಂತನೂ ಈ ಅವಧಿಯಲ್ಲಿ ಬದಲಾಗಿದ್ದಾರೆ, ಮತ್ತೆ ಮೂರು ಪವರ್ ಸೆಂಟರ್ಗಳಿದಾವೆ ಅಂತೇಳಿ ಹೇಳಿದ್ದಾರೆ ಸರ್. ಸೊ ಯಾವ್ಯಾವ ಮೂರು ಪವರ್ ಸೆಂಟರ್
ಯಾವ ರೀತಿ ಬದಲಾಗಿದ್ದಾರಂತೆ
ಅವ್ರನ್ನ ಕೇಳ್ಬೇಕು.
ಅದೇ ನನಗೂ ಅರ್ಥ ಆಗಿಲ್ಲ. ಅಂದರೆ ಹಿಂದೆ ಇದ್ದಂಥ ಸಿದ್ದರಾಮಣ್ಣನ್ಗೂ ಈ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಣ್ಣನಲ್ಲೂ ಒಂದು ಬದಲಾವಣೆ ಕಂಡಿದಾರಂತ ಮಂತ್ರಿಗಳೇನೆ. ಅದು ರಾಜ್ಯದ ಜನತೆನೂ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರವೇ, ಅದರಲ್ಲೇನು ಅನುಮಾನ ಇಲ್ಲ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಸರ್, ಈಗ
ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಫೈನಾನ್ಷಿಯಲ್ ಪೊಸಿಷನ್ ಹೇಗಿದೆ?
ಈಗ ಇತ್ತೀಚೆಗಷ್ಟೇ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು, ಆರ್ಥಿಕ ತಜ್ಞರು ಸಿದ್ದರಾಮಣ್ಣ ಅವರು ನಾಲ್ಕೂವರೆ ಲಕ್ಷ ಕೋಟಿ ದೊಡ್ಡ ಗಾತ್ರದ ಬಡ್ಜೆಟನ್ನು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ಹೇಳಿದರು. ಬಡ್ಜೆಟ್ ಏನೋ ಕೊಟ್ಟಿದ್ದೀರಾ ಸರಿ, ದೊಡ್ಡ ಗಾತ್ರದ ಬಡ್ಜೆಟ್ ಕೊಡಲಿಕ್ಕೆ ನಮ್ಮ ರಾಜ್ಯದ ಜನರ ಸಂಪತ್ತಿನ ಹಣ ಜೊತೆಗೆ ನಮ್ಮ ರಾಜ್ಯ ಇವತ್ತು ಬಹಳ ಸಮೃದ್ಧವಾಗಿರ್ತಕ್ಕಂಥ ರಾಜ್ಯ. ಆ ನಿಟ್ಟಿನಲ್ಲಿ ನಾಲ್ಕೂವರೆ ಲಕ್ಷ ಕೋಟಿ ಬಡ್ಜೆಟನ್ನು ಕೊಟ್ಟಿರ್ಬೋದು. ಬಟ್ ಸಾಲ ಎಷ್ಟಾಗಿದೆ, ಸಾಲ ಎಷ್ಟು ಮಾಡಿದ್ದಾರೆ? ಗ್ಯಾರಂಟಿಗಳಿಗೆ ಇವರು ಪ್ರತಿ ವರ್ಷ ಐವತ್ತೈದು ಸಾವಿರ ಕೋಟಿ ಹಣಕಾಸನ್ನು ಹೊಂದಿಸ್ಬೇಕಾಗ್ತದೆ. ಗ್ಯಾರಂಟಿಗಳಿಗೆ ಅವರು ಕೊಡ್ಲಿಕ್ಕೆ ದುಡ್ಡಿಲ್ಲ. ಅಭಿವೃದ್ಧಿ ಅಂತಕ್ಕಂಥದ್ದು ನೀವು ಕೇಳದೆ ಬೇಡ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದರು, ಯಾದಗಿರಿನಲ್ಲಿ ಓಪನ್ ಸಭೆನಲ್ಲಿ ಸಮಾವೇಶದಲ್ಲಿ ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂದರು. K K R D B K K R D B ಕಡೆಯಿಂದ, ಕ್ರಿಯಾ ಯೋಜನೆ ಕಡೆಯಿಂದ ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂದರು. ಹದಿಮೂರು ಸಾವಿರ ಕೋಟಿ ಇದೆ ಕೋಟಿ ಕೊಟ್ಟಿದ್ರೆ ಅದಕ್ಕೆ ಒಂದು ವೈಟ್ ಪೇಪರಲ್ಲಿ ಇವತ್ತೇನಾದ್ರೂ ಅದನ್ನ ಹೊರಡಿಸ್ಲಿಕ್ಕೆ ಸಾಧ್ಯವಾ? ಎಲ್ಲೋಗಿದೆ ಹದಿಮೂರು ಸಾವಿರ ಕೋಟಿ? ಯಾವ ಹದಿಮೂರು ಸಾವಿರ ಕೋಟಿ? ಎಷ್ಟು ಸಾವಿರ ಕೋಟಿ? ಹೊರಡಿಸಿ ಒಂದು ಶ್ವೇತಪತ್ರ ನಿಮ್ಮ ಹತ್ರ ಇರಬೇಕಲ್ವಾ? ಎಲ್ಲಿ ಯಾವ ರಸ್ತೆ ಅಭಿವೃದ್ಧಿ ಕೊಟ್ಟಿದ್ದೀರಿ? ಅದೆಂಥದ್ದು ಆಸ್ಪತ್ರೆ ಕಟ್ತೀನಿ, ಆಸ್ಪತ್ರೆ ನಿರ್ಮಾಣ ಮಾಡ್ತೀನಿ ಅಂತ ರಾಯಚೂರಲ್ಲಿ ಭಾಷಣ ಮಾಡಿದ್ದಾರೆ. ನಾನು ಈಗ ತಾನೇ ಹೇಳದ್ನಲ್ಲ, ಡಾಕ್ಟರ್ಗಳಿಗೆ ನೌಕರರಿಗೆ ಇವತ್ತು ಕೊಡ್ಲಿಕ್ಕೆ ಸಂಬಳ ಎಲ್ಲ ಇವತ್ತು ಸರ್ಕಾರಿ ನೌಕರರುಗಳೇ ಆ ಪರಿಸ್ಥಿತಿ ಇದೆ ಇವತ್ತು.
ಸರ್, ಟ್ಯಾಕ್ಸಸ್ ಎಲ್ಲ ಬರ್ತಾ ಇಲ್ಲ, ಟ್ಯಾಕ್ಸಸ್ ಬರ್ತಾ ಇರಲ್ಲ, ಏನಾಗ್ತಾ ಇದೆ ಅಲ್ಲ?
ನನಗೇನು ಗೊತ್ತಣ್ಣ, ಸರ್ಕಾರ ನಡೆಸ್ತಾ ಇರೋರು ಅವರು, ಮುಖ್ಯಮಂತ್ರಿಗಳು ಹೇಳ್ಬೇಕು.
ಅಲ್ಲ ಸರ್, ನೀವು ವಿರೋಧ ಪಕ್ಷ ನಾಯಕರಿದ್ದೀರಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗಂತ ಸರ್ ಅದು?
ಕೇಂದ್ರ ಸರ್ಕಾರ.
ಇದು ಕೇಂದ್ರ ಸರ್ಕಾರದ ಮೇಲೆ ಸುಳ್ಳು ಹೇಳ್ತಕ್ಕಂಥದ್ದು, ಆಪಾದನೆ ಮಾಡ್ತಕ್ಕಂಥದ್ದು ಬೇಡ.
ವಿರೋಧ ಪಕ್ಷದ.
ಇತ್ತೀಚೆಗೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಟಿ ವಿಚಾರದಲ್ಲೂ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಏನಾದರೂ ಅವರು ಆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಟಿಲಿ ಡೆಲ್ಲಿಲಿ ಹೋಗ್ಬಿಟ್ಟು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಹೋಗಿ ಕೂತಿದ್ರಲ್ಲ, ಸಿದ್ದರಾಮಣ್ಣ ಅವ್ರು ಇದ್ರಣ್ಣ ಅಲ್ಲಿ. ಕೇಂದ್ರ ಸರ್ಕಾರನ ಇವತ್ತು ಎಷ್ಟು ಅವರು ಪರಿಗಣನೆಗೆ ತಗೊಂಡಿದ್ದಾರೆ. ಯಾಕಂದ್ರೆ ನಾನೊಂದು ಮಾತು ಹೇಳ್ತೀನಿ, ಕುಮಾರಣ್ಣ ಅವರು ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಕಾಂಗ್ರೆಸ್ ಜೊತೆ ಮಾಡಿದ್ರು. ಆಗ ಕುಮಾರಣ್ಣ ಅವರು ಇಲ್ಲಪ್ಪ ನಾನು ಕಾಂಗ್ರೆಸ್ ಜೊತೆ ಮಾಡಿದ್ದೀನಿ ಅಂದ್ಬಿಟ್ಟು ಬಿ ಜೆ ಪಿ ಜೊತೆ ಆಗಲಿ ಕೇಂದ್ರದ ಜೊತೆ ಆಗಲಿ ವೈರತ್ವವನ್ನು ಬೆಳೆಸಲಿಲ್ಲ. ಅದ್ರ ಬದಲಾಗಿ ಪ್ರೀತಿ ವಿಶ್ವಾಸದಿಂದ ಒಂದು ಹೊಂದಾಣಿಕೆಯಿಂದ ಹೋದ್ರು. ಇಂಟರ್ನಲ್ಲಿ ಅವ್ರು ಹೋದ್ರು, ಕೂತ್ಕೊಂಡ್ರು, ನಮ್ಮ ನಮ್ಮ ರಾಜ್ಯಕ್ಕೋಸ್ಕರ ಕೊಡಿ ಅಂದ್ರು. ಏನು ವೈಯಕ್ತಿಕವಾಗಿ ಹೋದಂಥವ್ರಲ್ವಲ್ಲ ಕುಮಾರಣ್ಣ ಅವರು. ಅದೇನಾದ್ರೂ ತೋರಿಸಿದಾರಾ? ಆ ಆ ಮನಸ್ಥಿತಿ ಏನಾದ್ರು ತೋರಿಸಿದ್ದಾರೆ ಇವತ್ತು ಸಿದ್ದರಾಮಣ್ಣ ಅವರು? ದೇಶದ ಪ್ರಧಾನಮಂತ್ರಿಗಳನ್ನ ಎಷ್ಟಲ್ಲಿ ಭೇಟಿಯಾಗಿದ್ದಾರೆ? ಭೇಟಿಯಾಗಿದ್ರೆ ಹೋಗ್ಲಿ, ರಾಜ್ಯದ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದಾರಾ? ಯಾಕಂಗಾರೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಟಿನಲ್ಲಿ ಯಾಕೆ ಅಬ್ಸೆಂಟ್ ಆದ್ರು? ಯಾಕೆ ಕೂರ್ಲಿಲ್ಲ ಅವರು? ಯಾಕೆ ಬರಲಿಲ್ಲ? ಕೇಳ್ಬೇಕಲ್ಲ.